ಹ್ಮ್ ಯಾರೋ ಕುಣಿಯಾರ ಇದ್ಬಿಟ್ರೆ ಮಾತ್ರ ಚೆನ್ನಾಗಿ ಕುಣಿತಾಳೆ.
ನಪ್ಪುದೇ ಕೊಡ್ಲಿ ಉದ್ದ ಹಂಗೆ ಹಂಗೆ ಕೊಡ್ಲಿ ಬಿಡು, ಸ್ವಲ್ಪ ಕೊಡ್ಲಿ. ಹ್ಞೂ.
ತೊಳ್ಕೊಡ್ತೀನಿ, ತೊಳ್ದೈತಾ?
ಬಾ, ನೀನು ನಡ್ಕೊಂಡು ಹೋಗೋಣ, ಟಾಟ ಹೋಗೋಣ.
ಏನು ಏನ್ ಬೇಕು? ಏನು ಹೋಗ, ನೆಕ್ಸ್ಟ್ ಸ್ಟಾಪ್. ನಿಮ್ಮಮ್ಮ ನಿಮ್ಮಮ್ಮ ಬೆಳ್ದಿದ್ ನೋಡು ಮನೆ. ನಿಮ್ಮಮ್ಮ ಎಲ್ಲಿ ಬೆಳೆದ್ಲು ನೋಡು. ಮಕಡೆ ಮಂಕೇಳದ್ ಬಿಡಕ್ಲ ಮಾತ್ರ ನನ್ನಂಗೆ. ಮೊಸರು ಉಪ್ಪಿಟ್ಟಿಗೆ ಒಂದು ಸ್ವಲ್ಪ ಹಾಕಿ, ಇಲ್ಲ. ಬಿಡ್ಲಕ್ಕ ದೋಸೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಸೊ ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಊರಲ್ಲಿ ಸ್ವಲ್ಪ ಫಂಕ್ಷನ್ಸ್ ಇದೆ, ನನಗೂ ಸ್ವಲ್ಪ ಕೆಲಸ ಇದೆ. ಸೊ ಹಾಗಾಗಿ ಎಲ್ಲನೂ ಮಾಡ್ಕೊಂಬರೋಣ ಅಂತ ನನ್ನ ಮಗಳು ವೀಡಿಯೋ ಮಾಡಿಬಿಟ್ಟು ಹಿಂಗೆ ಇಟ್ಕೊಂಡ್ರೆ ಹಾಯ್ ಹೇಳ್ಬಿಟ್ಟು ಪ್ಲೇನ್ ಕಿಸ್ ಕೊಟ್ಬಿಡ್ತಾಳೆ ಎಲ್ಲರಿಗೂ. So so nice of you her ಅಂತ ಹೇಳ್ಬೋದು. ಸೊ ಸ್ಟಾರ್ಟ್ ಮಾಡೋಣ ವೀಡಿಯೋನ, ಬನ್ನಿ. ಆ್ಯಕ್ಚುಲಿ ನಾನು ನನ್ನ ಸಿಸ್ಟರ್ ಸಿಸ್ಟರ್ ಮಗ ಎಲ್ಲ ಹೋಗ್ತಿದ್ದೀವಿ. ಆ್ಯಕ್ಚುಲಿ ಇವಳು ವೀಡಿಯೋ ಕಾಲಲ್ಲೆಲ್ಲ ಮಾತಾಡಲ್ಲ ಆಯಿತಾ, ಡೈರೆಕ್ಟಾಗಿದ್ದರೆ ಅವ್ರ ಜೊತೆ ಮಾತಾಡ್ತಾಳೆ, ಇಲ್ಲಾಂದರೆ ಮಾತಾಡಲ್ಲ. ಸೊ ಅದಕ್ಕೆ ಅವರು ಮಾತಾಡ್ಸಲ್ಲ ನೀನು ಬಂದರೆ ಅಂತೆಲ್ಲ ಮುಂಚೆನೇ ಫೋನಲ್ಲಿ ಹೇಳಿದರು. ಸೊ ಅವಳು ಮಾತಾಡ್ತಾ ಇಲ್ಲ ಆಯಿತಾ, ಯಾಕೆ ಅಂದರೆ ಅವಳಿಗೆ ಅವ್ರು ಇವ್ರನ್ನ ನೋಡ್ತಿದ್ದಾಳಲ್ವ, ಆಚೆ ಓಡಾಡ್ತಿರೋ ಜನನ, ಅದೇ ಸಾಕು. ಸೊ ಏನೋ ಕೇಳ್ತಿದ್ದಕ್ಕೆ ಏನೋ ಹೇಳ್ತಾಯಿದ್ಲು, ಆಮೇಲೆ ಅವರೇ ಸೋತೋಗ್ಬಿಟ್ಟು ಮಾತಾಡ್ಬಿಟ್ರು. ಸೊ ಇವಳಿಗೆ ಮಕ್ಳ ಮುಂದೆ ನಾವೆಲ್ಲ ಕೋಪ ಮಾಡೋಕ್ಕಾಗತ್ತಾ? ಅವು ಆಡೋ ಇದಕ್ಕೇ ನಾವು ಕರ್ಗ ಹೋಗ್ಬಿಡ್ತೀವಿ. ಸೊ ಮೆಟ್ರೋಲಿ ಹೋಗೋಣ. ಆ್ಯಕ್ಚುಲಿ ನಾವು ಬಸ್ಸಿಗೆ ಹೊರಡೋಕ್ಕಿದ್ದಿದ್ದು. ಸೊ ಡೈರೆಕ್ಟ್ ನಮ್ಮ ಊರಿಗೆ ಒಂದು ಬಸ್ ಹೋಗುತ್ತೆ ತ್ರೀ ಓ ಕ್ಲಾಕಿಗೆ, ಅಲ್ಲಿಂದ ಹೊರಡೋಣ ಅಂತ ಹೊರಟ್ವಿ. ಆ್ಯಕ್ಚುಲಿ ನಮ್ಮ ರಿಲೇಟಿವ್ಸ್ ಒಬ್ಬರು ಹೋಗಬೇಕಿತ್ತು, ನಮ್ಮಮ್ಮನ ತಮ್ಮನ ಮಗಳು. ಸೊ ಅವರು ಕಾರಲ್ಲೇ ಹೋಗ್ತಿದ್ವಿ. ಸೊ ಇಲ್ಲೇ ಬಂದುಬಿಡಿ, ಇಲ್ಲಿಂದ ಹೋಗೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಏನು ಮಾಡಿದ್ವಿ, ಮೆಟ್ರೋಲ್ಲಿ ಹೋದರೆ ಈಸಿ ಆಗುತ್ತೆ ಅಂತೇಳಿ ಮೆಟ್ರೋಲ್ಲಿ ಹೋಗ್ತಾಯಿದ್ವಿ. ಅವರು ಜಯನಗರ್ ಬಂದರು, ನಾವು ಜಯನಗರ್ ಬಂದುಬಿಟ್ಟು ಒಟ್ಟಿಗೆ ಕನ್ವೀನಿಯಂಟ್ ಇದಾಗ್ಬಿಟ್ಟು ಹೋಗ್ತಾಯಿದ್ದೀವಿ. ಜಾಲಹಳ್ಳಿ ಕ್ರಾಸಲ್ಲಿರೋದು ಆ್ಯಕ್ಚುಲಿ ಅವರು, ವಿದ್ಯಾರಣ್ಯಪುರವಲ್ಲಿ, ಬಟ್ ಅಲ್ಲೇ ಬಂದು ಬರಬೇಕಲ್ವಾ.
ಬಾ, ನೀನು ನಡ್ಕೊಂಡು ಹೋಗೋಣ, ಟಾಟ ಹೋಗೋಣ.
ಏನು ಏನ್ ಬೇಕು? ಏನು ಹೋಗೋಣ, ನೆಕ್ಸ್ಟ್ ಸ್ಟಾಪ್ ಹೋಗೋಣ.
ಅಮ್ಮ, ಯಾರದು? ಯಾರದು ಅಕ್ಕ?
ಸೊ ಕಾರ್ನೇ ತೊಗೊಂಬಂದು ಜಾಲಹಳ್ಳಿ ಕ್ರಾಸ್ಗೆ. ಅವರು ವಿದ್ಯಾರಣ್ಯಪುರದಲ್ಲಿರೋದು. ಅವ್ರು ಅಲ್ಲಿಂದ ಬಂದು ನಮ್ಮನ್ನು ಪಿಕಪ್ ಮಾಡ್ಕೊಂಡು ಹೋದರು. ಸೊ ಸನ್ಸೆಟ್ ಆಗ್ತಿದೆ, ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ಹಿಂಗೆ ಅಂದು ಹಿಂಗೆ ಟರ್ನ್ ಆಗೋ ಅಷ್ಟರೊಳಗೆ ಕಾರು ಸೂರ್ಯನ ಕಡೆನೋ ಹೋಗ್ಬಿಡ್ತು. ಅದಾದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಕನ್ನ ಜಾಗ ಇದಾಗ್ತಿರ್ಲಿಲ್ವ ಏನೋ, ಅವಳಿಗೆ ನಿದ್ದೆ ಬಂದುಬಿಟ್ರೆ ಹೊಟ್ಟೆ ಹಸಿದ್ರೆ ತುಂಬ ಕರ ಕಿರಿಕಿರಿ ಮಾಡ್ತಾಳೆ. ಸೊ ಹಂಗೆ ಕಿರಿಕಿರಿ ಮಾಡ್ತಾಯಿದ್ಲು ತುಂಬ ಇವತ್ತು ಹೋಗುವಾಗ. ಯಾವಾಗಲೂ ಹಿಂಗೆ ಮಾಡಿರಲಿಲ್ಲ, ಬಟ್ ಈ ಸರಿ ಹಂಗೆ ಮಾಡಿಬಿಟ್ಲು. ಅವಳಿಗೆ ಓಡಾಡ್ಕೊಂಡು ಆ ಕಡೆ ಈ ಕಡೆ ಇದು ಮಾಡ್ಕೊಂಡಿರಬೇಕು, ಇಲ್ಲಿ ಸ್ವಲ್ಪ ಹಂಗೆ ಕುತ್ಕೋಬೇಕಿತ್ತಲ್ವ, ಇವಳು ಗೊತ್ತಲ್ಲ ನಿಮಗೆ ಲಿತಿಕ್ಷಾ. ಸೊ ಅದಾದಮೇಲೆ ಒಂದು ತ್ರೀ ಫೋರ್ತ್ ವೇ ಬಂದಮೇಲೆ ಏನಾಯಿತು, ಸ್ವಲ್ಪ ಕಾಫಿ ಏನಾದರೂ ಕುಡಿಯೋಣ. ಅಲ್ಲಿಂದ ನಾವು ತ್ರೀ ತರ್ಟಿ ಅಷ್ಟರೊಳಗೆ ಹೊರಟ್ಬಿಟ್ವಿ. ಸೊ ಏನಾದರೂ ಕಾಫಿ ತಿಂಡಿ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ ಅಂತೇಳಿ ಇಲ್ಲಿ ಆನ್ the way Channarayapatna ಹತ್ತತ್ರ ಏನೋ ಎ ಟು ಬಿ ಅಂತ ಇದೆ, ಅಲ್ಲಿ ನಿಲ್ಲಿಸಿದ್ದೀವಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ. ಸೊ ನನ್ನ ಮಗಳಿಗೆ ಯಾರಾದರೂ ಚಿಕ್ಕ ಮಕ್ಕಳು ಸಿಕ್ಬಿಟ್ರೆ ಅಂತ ಅವಳಿಗೆ ತುಂಬಾ ಖುಷಿ. ಲಿತೀಕ್ಷನ್ ಜೊತೆ ಮತ್ತು ಖುಷಿ ಇದನ್ನೆಲ್ಲ ತುಂಬ ಆಟಾಡ್ಕೊಂಡಿದ್ದಾಳೆ. ಸೊ ನಾವು ಬಂದ್ವಿ ಇಲ್ಲಿ ಸ್ನ್ಯಾಕ್ಸ್ ಏನಾದರೂ ಗೋಬಿ ಅಥವಾ ಪಾನಿಪುರಿ ಏನಾದರೂ ತಿನ್ನೋಣ ಅಂತ ಹೇಳಿ. ಪಾನಿಪುರಿ ಎಲ್ಲ ಇತ್ತು, ಬಟ್ ಚೈನೀಸ್ ಏನಾದರೂ ನೂಡಲ್ಸ್ ಆ ಥರದ್ದು ಆ ಥರದ್ದೆಲ್ಲ ತಿನ್ನೋಣ ಅಂತೇಳಿ, ಬಟ್ ಇರಲಿಲ್ಲ. ಅದು ಸ್ಟಾರ್ಟ್ ಆಗದೆ ಸಿಕ್ಸ್ ತರ್ಟಿಯಿಂದ ಅಂತ ಹೇಳಿದ್ರು. ಸರಿ ಅಂತೇಳಿ ನಮ್ದು ಆ್ಯಸ್ ಯೂಶುವಲ್ ಅದನ್ನೇ ಆರ್ಡ್ರ್ ಮಾಡಿದ್ವಿ.
ಓ ಇಲ್ಲ ಆಗಲ್ಲ ಬಿಡು. ಏನು ಬೇಕು ಚಿನ್ನಿ? ಅಕ್ಕ ನೋಡಿಲ್ಲ, ಅಕ್ಕಂಗೆ ಹಾಯ್ ಹೇಳು, ಅಕ್ಕಂಗೆ ಹಾಯ್ ಹೇಳು. ಹಾಯ್. ಪ್ಲೇನ್ ಕಿಸ್ ಕೊಡು ಒಂದು. ಆಹಾ, ಕಡೆ ನೋಡಿ ಒಂದು. ಈ ಕಡೆ ಈ ಕಡೆ ತಿರುಗು, ಈ ಕಡೆ ಈ ಕಡೆ. I I I.
So ನಾವು ನಾಲ್ಕು ಜನ ಇಡ್ಲಿ ವಡೆನ ಆರ್ಡ್ರ್ ಮಾಡಿದ್ವಿ. ಚಂದು ರವೆ ಇಡ್ಲಿನ ಆರ್ಡ್ರ್ ಮಾಡಿದ್ರು, ಲಿತೀಕ್ಷಂಗೂ ರವೆ ಇಡ್ಲಿನೇ, ಬಟ್ ಶಾಲಿನಿ ನನ್ನ ಸಿಸ್ಟರ್ ಬಂದು ಏನು ಪಾವ್ ಭಾಜಿನ ಆರ್ಡ್ರ್ ಮಾಡಿದರು. ಸೊ ಎಲ್ಲ ಇಡ್ಲಿ ವಡೆ ತಿನ್ಕೊಂಡ್ವಿ. ನನ್ನ ಮಗಳಿಗೂ ಸ್ವಲ್ಪ ಇಡ್ಲಿ ತಿನ್ಸಿದ್ವಿ. ಸೊ ಅವಳಿಗೆ ರಾಗಿ ಸರಿ ತಿನ್ಸ್ಕೊಂಬಂದಿರ್ಬಿಟ್ರೆ ಬೇರೆ ಏನೂ ತಿನ್ಸಿರ್ಲಿಲ್ಲ.
ಅಕ್ಕಂಗ ಸಾಕು ಬಿಡು. ಅಯ್ಯ ನಿಧಾನ ಕುಡಿಬೇಕು, ಜೋರ ಹೊಡಿಬಾರ್ದು, ಹಂಗೆ ಹಾಂಗ ಅನ್ಬೇಕು. ಅಕ್ಕಳಿಗಮ್ಮ ಮಾಡ್ತಾಳೆ, ನೀನು ಮಾಡು. ಅಕ್ಕಳಿಗಮ್ಮ.
ಸೊ ಇಡ್ಲಿ ವಡೆ ಈ ಥರ ಸಾಫ್ಟ್ ಇಡ್ಲಿ ಆದರೆ ಡೈಲಿ ಎಲ್ಲ ನಾನು ತಿನ್ನಿಸ್ತೀನಲ್ವ, ಸೊ ಹಾಗಾಗಿ ಸ್ವಲ್ಪ ಈಸಿ ಅನಿಸುತ್ತೆ. ಸ್ವಲ್ಪ ಸಾಂಬಾರು ಮತ್ತು ಸ್ವಲ್ಪ ಚಟ್ನಿನ ಮಿಕ್ಸ್ ಮಾಡಿ ತಿನ್ನಿಸ್ತೀನಿ. ತುಂಬ ಖಾರನೂ ಕೊಡ್ತಾಯಿಲ್ಲ ಅವಳಿಗೆ ನಾನಿವಾಗ. ಲೈಟಾಗಿ ಮಿಕ್ಸ್ ಮಾಡ್ತೀನಿ. ಚಿಲ್ಲಿ ಆ ಥರದ್ದೆಲ್ಲ ಇನ್ನೂ ಏನೂ ತಿನ್ನಿಸ್ತಾರೆ ನೋಡಿ. ಸ್ವಲ್ಪ ಇದಕ್ಕೆ ಈ ಥರ ಇದು ಮಾಡಿಕೊಂಡು ಸಾಫ್ಟ್ ಇರುತ್ತಲ್ವ, ಅದನ್ನು ತಿನ್ಕೊಂಬಿಡ್ತಾಳೆ. ಸರಿ ಅಂತೇಳ್ಬಿಟ್ಟು ಅವಳು ಕೂಡ ಇಡ್ಲಿ ತಿಂದಳು. ನಾನು ವಡ ಇಡ್ಲಿ ವಡ ಇದು ಮಾಡಿದ್ದೆ. ಅವರೆಲ್ಲ ಡಿಪ್ ತೊಗೊಂಡಿದ್ರೆ ನನಗೆ ಡಿಪ್ ಇಷ್ಟ ಆಗಲ್ಲ ಹೇಳ್ಬೇಕಂದ್ರೆ. ನೋಡಿ ಅವಳಿದ್ರೆ ನನ್ನ ಇದೇ ಬೇಡ ಅವಳಿಗೆ, ಹಂಗೆ ಆಟ ಆಡ್ಕೊಂಡು ಮಾಡ್ಕೊಂಡಿರ್ತಾಳೆ. ಅದೇ ಅವಳು ಅವ್ರ ಮನೆಗೆ ಹೋಗಲಿ, ನಾನು ನಮ್ಮ ಮನೆಗೆ ಬರಲಿ, ವೀಡಿಯೋ ಕಾಲ್ ಮಾಡಿದ್ರೆ ರಿಟರ್ನ್ ತಿರ್ಗೇ ನೋಡಲ್ಲ ಅವಳಿಗೆ. ಇಲ್ಲ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾರಲ್ಲ ಅದಕ್ಕೋ ಏನೋ ಗೊತ್ತಿಲ್ಲ, ಬಟ್ ಈ ಡೈರೆಕ್ಟ್ ಸಿಕ್ತಾಗಂತೂ ಅವಳನ್ನ ಬಿಡೋದೇ ಇಲ್ಲ. ಅವಳೇ ಇವ್ರ ಅಮ್ಮನೇನೋ ಅನ್ಕೊಬೇಕು. ಎಲ್ಲರೂ ಆ ರೇಂಜಿಗೆ ಆಡ್ತಾಳೆ ಹೇಳ್ಬೇಕಂದ್ರೆ ಮನೇಲಾದರೂ ಅಷ್ಟೇ.
ಪಾಪ ಅವ್ರು ಬಂದಿದ್ದಕ್ಕೆ ನಾವು ಆ್ಯಕ್ಚುಲಿ ಬಸ್ಸಲ್ಲಾಗಿದ್ದರೆ ಒಂದು nine thirty ten o'clock ಅಂತೂ ಆಗ್ತಿತ್ತು ಮನೆ ರೀಚ್ ಆಗೋ ಅಷ್ಟರೊಳಗೆ. ಬಟ್ ಇವ್ರು ಬಂದಿದ್ದಕ್ಕೆ ಒಂದು seven thirty seven o'clock ಅಷ್ಟರೊಳಗೆ ರೀಚ್ ಆಗಿದ್ವಿ ಅಂತ ಹೇಳ್ಬೋದು. ತ್ರೀ ತರ್ಟಿಗೆ ಹೊರಟ್ವಿ. ಸೊ ಊಟ ಎಲ್ಲ ಮುಗಿಸ್ ಅಂದರೆ ಸ್ನ್ಯಾಕ್ಸ್ನ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಅನ್ನಿನ ಅದಿನ್ನೇನು ಸ್ನ್ಯಾಕ್ಸ್ ಅಂತ ಅನ್ನಲ್ಲ, ಆ್ಯಕ್ಚುಲಿ ತಿಂಡಿ ಅಂತಲೇ ಹೇಳೋದು. ಅವರು ಒಂದು ರಿಸೆಪ್ಷನ್ಗೆ ಹೋಗಬೇಕಾಗಿತ್ತು, ಅವ್ರು ರಿಸೆಪ್ಷನ್ಗೆ ಹೋಗ್ತಿದ್ದಾರೆ. ನಾವು ಇಲ್ಲಿಂದ ಮತ್ತೆ ಮನೆಗೆ ಹೋಗಬೇಕು.
ಬಾಯ್ ಬಾಯ್ ಬಾಯ್.
ಈಗ ಒಂದು ಮಾಡಿಡಿ ಅತ್ಲಾಗೆ ಅಂದೆ ಅರ್ಜೆಂಟಿಗೆ ಏನಾದ್ರು ಬೇಕು. ಅದು ಅಂತ ಸಗಣಿ ಮಾಡಿದ್ರೆ
ಅಮ್ಮ ಬರೇ ಇಲ್ಲಿ ಬಾಬಾ ಚಿನ್ನಿ, ಇಲ್ಲಿ ಬಾಬು,
ಅಲ್ಲಿ ಮನೇಲೆ ಬಿಟ್ಬಿಟ್ಟು ಬರೋದಾ?
ಇಲ್ಲಿ ಬಾಬು, ಇಲ್ಲಿ ಬಾಬು ನೋಡಿ ಚಿನ್ನಿ.
ಏನು ಮಾಡಲ್ಲ ತಾನೆ?
ಬೇಡ, ಹೋಗ್ಬೇಡ ಮಟ್ಟಿಗೆ.
ಏ ಕುಡಿಯುತ್ತೆ ನೋಡಲ್ಲಿ ಬಾಬು.
ಮನೆ ಮಾಡ್ತಾರಾ?
ಹೂ ಹೂ ಎದ್ರ ತಾಳೆ ನೋಡು, ತುಟಿ ಹಿಂಗೊತ್ತು. ಹೂ ಹೂ. ಹಾಂ ಬಂದೆ ಬಂದೆ. ನಾವಲ್ಲಿ ಕುಡ್ಕೊಂಡು ನಿಲ್ಸ್ಕೊಂಡು ಇಡ್ಲಿ ವಡೆ ತಿನ್ಕೊಂಡು ಅಲ್ಲಿ ಹಾಸನದ ಹತ್ರ. ಹಾಂ ಆಗಲೇ ಐದು ಗಂಟೆಲ್ಲ ಐದೂವರೆಲ್ಲ ಏನೋ ಕಾಫಿ ಕುಡಿಯೋಕೆ ಅಂತ ನಿಲ್ಸದ್ವಾ, ಮಕ್ಕಳೆಲ್ಲ ಇದ್ವಲ್ಲ ನಾವು ತಿನ್ಕೊಂಡು. ಫಿಶ್ ಬೇಕಾ ಚಿನ್ನಿ?
ಶಾರ್ಕ್ ಅದು.
ಫಿಶ್ ಬೇಕಾ? ಇಲ್ಲಿ ನೋಡಿ, ಇಲ್ಲಿದೆ ಎಷ್ಟೊಂದು. ಮುಚ್ಚಳ ಮುಚ್ಚಿಲ್ಲ ಅನ್ಸುತ್ತಲ್ಲ. ಹ್ಞೂ ನೋಡಿ ಇಲ್ಲಿ ಎಷ್ಟೊಂದಿದೆ ಚಿನ್ನಿ.
ಬ್ಲ್ಯಾಕ್ ಕಲರ್ ಶಾರ್ಕ್ ಅದು.
ಇಲ್ಲಿ ಬೇಕಾ ನಿಂಗೆ ಫಿಶ್ ಬೇಕಾ? ಹಾಂ ಏನು ಮಾಡ್ತೀಯ ಫಿಶ್ಶು?
ಏನೇ ಮಾಡ್ತೀಯ
ಅಮ್ಮ ಫಿಶ್ ಏನು ಮಾಡ್ತೀಯಾ? ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಇಲ್ಲಿ
ಮಮ್ಮಿ, ಅದು ಬ್ಲ್ಯಾಕ್ ಕಲರ್ ಅದು ಇದು ಶಾರ್ಕು.
ಇಲ್ಲಿ ಇಲ್ಲಿ. ಹೂ ಹೂ ಏನವ ಅದು? ಏನವ ಅದು? ಬೋ ಬೋ ಅಲ್ಲ, ಅದು ಫಿಶ್. ಎಲ್ಲ ಬೋ ಬೋ.
ಹೆಂಗಂತೈತಿ?
ನೋಡಿ ಹೆಂಗೆ ಹೋಯ್ತೈತಿ.
ಅಯ್ಯೋ ಸೊಡ್ಬಿಡ. ಓ ಹೆಂಗಂತೈತಿ ಬಂಗಾರ?
ಈ ಮನೆ ಬಂದು ನಮ್ಮ ಅಮ್ಮ ಅವರ ಎರಡನೇ ತಮ್ಮನ ಮನೆ ಅಂತ ಹೇಳ್ಬೋದು. ಸೊ ಆ್ಯಕ್ಚುಲಿ ಇದು ಹೊಸ ಮನೆಯೇ. ಹೊಸ ಮನೆ ಅಂದರೆ ಒಂದು ಏಯ್ಟ್ ಇಯರ್ಸ್ ಆಗಿರ್ಬೋದು, ಏಯ್ಟ್ ಆ್ಯಂಡ್ ಟೆನ್ ಇಯರ್ಸೇ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಒಂದು ಪೂಜೆನ ಮಾಡಿಸ್ತಾ ಇದ್ದಾರೆ, ಗಣಹೋಮ ಅಂತ ಹೇಳಿ. ಇದನ್ನು ಸ್ವಲ್ಪ ಇವ್ರು ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಪೂಜೆನ. ಸೊ ನಮ್ಮ ಮಾವ ತೀರ್ಕೊಂಡು ಒಂದು ಫೈವ್ ಇಯರ್ಸ್ ಹತ್ತತ್ರ ಆಗಿರ್ಬೋದು ಅನಿಸುತ್ತೆ. ಆವಾಗಿಂದ ಯಾವುದೂ ಶುಭ ಕಾರ್ಯ ಮಾಡಿರಲಿಲ್ಲ, ಸ್ವಲ್ಪ ಮನೆಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿಬಿಟ್ಟು ಸೊ ಮಾಡಿಸ್ತಾ ಇದ್ದಾರೆ. ಅದು ಬಂದು ಹಾಲು, ಹಾಲಲ್ಲಿ ಸೋಫಾ ಎಲ್ಲ ಹಾಕಿದ್ದಾರೆ. ರೂಮ್ ಫಸ್ಟಿಗೆ ಬಂದರೆ ಲೆಫ್ಟಲ್ಲಿ ಒಂದು ರೂಮ್ ಇದೆ. ಇಲ್ಲಿ ಒಂದು ಬೆಡ್ ಹಾಕಿಬಿಟ್ಟು ಮ್ಯಾಟ್ರೆಸ್ನ ಹಾಕಿಬಿಟ್ಟು ಅಲ್ಲಿ ಮಲಗ್ತಾರೆ. ಸೊ ಟೀಪಾಯಿ ಮತ್ತು ಅದು ಇದು ಅಂತೆಲ್ಲ ಇದೆ. ಸೊ ಇಲ್ಲಿ ಬಂದರೆ ಹಾಲು ಕಾಮನ್ ಇದು ಬರುತ್ತಲ್ಲ ಹಾಲು, ಟಿ ವಿ ಮತ್ತು ಇಲ್ಲೊಂದು ಸೋಫಾ ಇಟ್ಟಿದ್ದಾರೆ ಆ್ಯಂಡ್ ದಿವಾನ್ ಕಟ್ನ ಇಟ್ಟಿದ್ದಾರೆ ಬಂದವರು ಕೂತ್ಕೊಳ್ಳೋದಕ್ಕೆ ಮಾಡೋದಕ್ಕೆ ಅಂತ ಹೇಳಿ. ಸೊ ಟಿ ವಿಲಿ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಬಂದು ಮತ್ತೆ ದೇವ್ರ ಮನೆ ಇದೆ ಆ್ಯಕ್ಚುಲಿ. ಸೊ ದೇವ್ರ ಮನೆ ಆದಮೇಲೆ ಲೆಫ್ಟಿಗೆ ಒಂದು ರೂಮ್ ಇದೆ. ರೂಮಲ್ಲೇ ಆ್ಯಸ್ ಯೂಶುವಲ್ ಸೇಮ್ ಒಂದು ಬೀರು ಮತ್ತು ಬೆಡ್ನ ಇಟ್ಬಿಟ್ಟು ಹಾಸಿಗೆ ಮ್ಯಾಟ್ರೆಸ್ನ ಹಾಕಿ ಅಲ್ಲೂ ಕೂಡ ಮಲಗ್ತಾರೆ. ಸೊ ಇವರು ಇಬ್ಬರು ಗಂಡು ಮಕ್ಕಳು, ಒಬ್ಬರು ಬ್ಯಾಂಗ್ಳೂರಲ್ಲಿರೋದು, ಒಬ್ಬರು ಇಲ್ಲೇ ಇರೋದು. ಸೊ ಇನ್ನೆಲ್ಲ ಸಜ್ಜೆಲ್ಲ ಹಾಗೆ ನಾರ್ಮಲಾಗಿ ಇದು ಮಾಡ್ಕೊಂಡಿದ್ದಾರೆ. ಸೊ ಮನೆ ನೋಡೋದಕ್ಕೆ ಲುಕ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ ಕೂಡ.
ಅಮ್ಮ ಇಲ್ಲೇ ಇರ್ತೀಯಾ? ಬರ್ತೀಯಾ? ಇಲ್ಲೇ ಇರ್ತೀಯಾ? ಕ್ಯಾರೆಟ್ ಕೊಟ್ಟೆ ಒಂದು ಪೀಸ್ ಕೊಡು ವಿನಯ್, ಒಂದು ಸಣ್ಣದಲ್ಲ ದೊಡ್ಡದು ಕೊಡು, ಸಣ್ಣದು ಬಾಯೊಳಗೆ ಹೋಗುತ್ತೆ. ಏನೋ ಒಂಚೂರು ದಪ್ಪದ ಬೇಕು.
ಹ್ಞೂ, ದಪ್ಪ ದಪ್ಪ ಕೊಡಲಿ ಬಿಡು, ಸಣ್ಣದು ಬೇಡ, ದಪ್ಪದೇ ಕೊಡಲಿ. ಉದ್ದ ಹಂಗೆ ಹಂಗೆ ಕೊಡಲಿ ಬಿಡು, ಹಾಂ, ಸ್ವಲ್ಪ ಕೊಡಲಿ. ಹ್ಞೂ.
ತೊಳ್ಕೊಡ್ತೀನಿ, ತೊಳ್ದೀತಾ? ಕೊಡಿ ಕೊಡಿ.
ಸೊ ಅದಾದಮೇಲೆ ದೇವ್ರ ಮನೆ ಮುಂದೆ ಆದಮೇಲೆ ಒಂದು ಕಿಚನ್ನ ಇಟ್ಕೊಂಡಿದ್ದಾರೆ.
ತಿಂತಿದ್ಯಾ? ಇಸ್ಕೊಬಿಟ್ಟು ಹಂಗೆ ಓಡ್ ಬರೋದಾ?
ಕಿಚನ್ ಈ ಥರ ನಾರ್ಮಲಾಗಿ ಓಪನ್ ಕಿಚನ್ ಥರ, ಅಂದರೆ ಓಪನ್ ಕಿಚನ್ ಥರ ಅಂದರೆ ಸ್ಲ್ಯಾಬ್ಸ್ ಎಲ್ಲ ಓಪನ್ ಇದೆ.
ಇಸ್ಕೊಬಿಟ್ಟು ಹಂಗೆ ಓಡ್ ಬರೋದಾ?
ಬಂದ್ರು ಮಾತಾಡ್ತೀನಿ. ನಂಗೆ ನಂಗೆ ನಂಗೆ.
ನೀನು ಅವಳಿಗೆ ಕೊಡ್ಬೇಕು. ಮತ್ತು ಇಲ್ಲೊಂದು ಕಿ ಇದು ದೇವ್ರ ಮನೆ ಮತ್ತು ಹಾಲ್ ಆದಮೇಲೆ ಇಲ್ಲೊಂದು ಹಾಲ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ಫ್ರಿಜ್ಜು ನಾರ್ಮಲಾಗಿ ಮತ್ತು ಸ್ಲ್ಯಾಬ್ಸು, ಮೇಲೆ ಸ್ಟೇರ್ ಕೇಸ್ ಇದೆ ಮೇಲೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಮೇಲೂ ರೂಮ್ ಇದೆ, ನಾನು ಮೇಲೆ ಹೋಗಲಿಲ್ಲ. ಸೊ ಅದಾದಮೇಲೆ ಹಿಂದೆ ನಮ್ಮ ಅಜ್ಜಿ ಮನೆಗೆ ಬಂದ್ವಿ.
ಅವನು ಮನೇಲಿ ನಾವು ಬರಂಗಿರ್ಲಿಲ್ಲ ಮದ್ವೆಗೆಲ್ಲ.
ಹ್ಞೂ, ಮತ್ತೆ ಹೆಂಗ್ ಬಂದ್ರಿ? ಮಾವ ಫೋನ್ ಮಾಡಿಲ್ವಾ?
ಭಾನುವಾರ ಅಲ್ವಾ ಅಂತ ಬಂದಿರೋದು.
ಮಾವ ಸಣ್ಣ ಇವನು
ಯಾಮಾವ ನಾವು ಹಾಸನದಲ್ಲಿ ಬರ್ತಿದ್ವಿ, ಆಗ ಮಾಡಿದ್ರು. ಅಮ್ಮ ಅಮ್ಮ ಬಾಬಾ ಬೇಕಾ ನಿಂಗೆ? ನಿಂಗೆ ಬಾಬಾ ಬೇಕಾ? ಇಟ್ಕೋಗನ್ ನಮ್ಮನೆಗೆ, ನಮ್ಮನೆಗೆ ಇಟ್ಕೋಗನ್ ಚಿನ್ನಿ.
ಹ್ಞೂ, ಹಿಡ್ಕೋಗಿ ನಾಳೆಗೆ ಬಸ್ಸಲ್ಲಿ. ಓ, ಇವಳು ಶಾಲಿನಿ ಅಲ್ಲ, ಜೋ ಜಾನ ಅಲ್ಲ, ಕಾವ್ಯ ಥೂ ಬಾಯಿಗೆ ಹೋದ್ ಹಸಿಗೆ ಹೋಗ್ಬತ್ತೀವಿ ಅಂತ ಹೋದ್ರಾ?
ಹಾಂ ಹಾಂ ಹಸೇನು ರಿಸೆಪ್ಷನ್ ಏನಪ್ಪ, ರಿಸೆಪ್ಷನ್ ಹಸೇನ್.
ಯಾಕಮ್ಮ ನೆಗಡದು ಬಾಬೋ?
ಏ ಇನ್ನು ನಾಳೆಯಿಂದ ನಾಡಿದ್ದಲ್ಲಿ ತಲೆ ಕೆಟ್ಟೋತ್ತೆ ಮ್ಯಾಮರಿ ಬೌ. ಹ್ಞೂ ನೋಡಲಿ.
ನಾಳೆ ಪೂಜೆ, ಆಮೇಲೆ ಸಾಯಂಕಾಲ ಇದು ಕಾರ್ತಿ ಪೂಜೆ.
ಹೂ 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 ಹೂ.
ನಾನು ಹೊರಟೆ ನಾಳೆ ಮತ್ತೆ.
ಹ್ಞೂ, ಅದೇ ನನ್ನ ಮತ್ತೆ ನನ್ನ ಮತ್ತೆ ಆ ಆ
ಇಲ್ಲ, ನಾನು ಜೀವನ ಬಿಟ್ಟು ಬಂದಿದ್ದೀನಿ. ಮಚ್ಚೆ ಅಲ್ಲ, ಅವ್ನು
ಅಮ್ಮ, ಏ ಅಮ್ಮ, ಅಮ್ಮ ಇಲ್ಲಿ ಇಲ್ಲಿ ನೋಡಿ.
ಯಾಕಮ್ಮ ಹಾಲು ಕುಡಿತೀಯಾ? ಹಾಲು ಕುಡಿತಾನೆ, ಕಾಫಿನೇ ಹಾಲ.
ಇಲ್ಲ ಇಲ್ಲ ಕುಡಿಯಕ್ಲ ಅಮ್ಮ.
ಏನ್ ಕುಡಿಯಕ್ಲ ಅವಳು ಅವ್ರ ಅಮ್ಮನ್ ಬಿಟ್ರೆ.
ಹಾಂ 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 ಅಮ್ಮ, ನಿಮ್ಮಮ್ಮ ನಿಮ್ಮಮ್ಮ ಬೆಳೆದಿದ್ ನೋಡು ಮನೆ. ನಿಮ್ಮ ಅಮ್ಮ ಎಲ್ಲಿ ಬೆಳೆದ್ಲು ನೋಡು.
ಅಮ್ಮ ಅಮ್ಮನ ಮನೆ ಯಾವ್ದಮ್ಮನೆ? ಅಮ್ಮ
ಇದೆ.
ಅಮ್ಮ ಇಲ್ಲಿ ಬೆಳೆದಿದ್ದಲ್ಲ, ಅಮ್ಮ ಬೆಳೆದಿದ್ದ ಅಲ್ಲಿ.
ಹಂಗೆ ನಿಧಾನ ನೋಡ್ತಾವಳೆ
ಅಲ್ಲಡಲ್ಲ ಅಕ್ಕ ಹಿಡ್ಕೊಂಡ್ ಬಂದಿದ್ದಾಳೆ.
ನೋಡಲ್. ಮ್ಯಾಮರಿ ಮ್ಯಾಮರಿ ಮಿಯಾ ಮಿಯಾ ಇಲ್ಲಿ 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 ಮಿಯಾ.
ಇಟ್ರೆ ಕಾಫಿ ಒಂಚೂರ
ನಾ ಕಾಫಿ ಕುಡಿಯಕ್ಲ.
ಇಲ್ಲ ಇಲ್ಲ ಕಾಫಿ ಟೀ ಕುಡಿಯಕ್ಲ.
ಕಣ್ಣು ಐತೈತೆ ಅಂತ ಅಲ್ಲೊಂದು ಕುಡ್ದಿದ್ದಷ್ಟೇನೆ.
ಕೂತ್ಕೊಳ್ಬೇಕಾದ್ರೆ ಬಟ್ಟೆ
ಬೇಕಾ? ಹ್ಞೂ, ಕೂರೋಣ. ಬೇಕಾ? ಕೂತು ಕೂತು ಸಾಕಾಯ್ತು.
ಇಲ್ಲ, ಹಣೆ ಹಾಕಿ
ಅಮ್ಮ ಮಿಯಾ ಬೇಕಾ ನಿಂಗೆ? ಮಿಯೋ ಬೇಕಾ? ಏನದು ಏನದು?
ಭಯ ದೂರದಿಂದ ಅಷ್ಟೇ.
ಅದು ಇದನ್ನ ನೋಡಿಲ್ವಲ್ಲ ಬೆಕ್ಕು ಜಾಸ್ತಿ. ನಾಯಿ ಆದರೆ ಎಲ್ಲ ತನೂ ಓಡಾಡ್ತಿರ್ತವೆ.
ನಾಯಿ ಆಯ್ತಾ ನಿಮ್ಮ ಮನೇಲಿ?
ಯಾರ ಮೇಲೂ ನಾ ಇಲ್ಲ.
ಅಲ್ಲಿ ಓಡಾಡ್ತಾವಲ್ಲ ಮನೆ ತನ.
ರೋ ರೋಡಲ್ಲಿ ಓಡಾಡ್ತಿರ್ತಾವಲ್ಲ, ಅವನ್ ನೋಡಿ.
ಏನು ಮನೆ ಎಲ್ಲಿಗೋಗ?
ಅಮ್ಮ ಈಗ ಅಮ್ಮ ಬಾಬಾ ಬೇಕಾ ಇಲ್ಲಿ?
ನಾನ್ ನಾಯಿ
ನಂಗೂ ಆ ನೆಕ್ಕಕ್ಕೆ ಬಿಟ್ರೆ ಉಸಿರು ಉಸ್ದಂಗೆ ಆಗ್ಬಿಡುತ್ತೆ.
ನಿಮ್ಮನೆ ನಾಯಿ ಸಾಕು, ನಾಯಿ ಬೇರೆ ಬೇಕಾ?
ಸರಿ ಅವಳನ್ನ ಇಟ್ಕ. ಹಾರ್ಟ್ ಕೊಡು ಚಿನ್ನ, ಹಾರ್ಟ್ ಕೊಡು ಎಲ್ಲರಿಗೂ. Heart love you.
ಮಗ ಯಾವ ತಗೊಂಡೆ ಅಂದ್ರೆ ಮಾಡ್ತೀವಿ. ಅದೇ ನಾನು ಹೇಳ್ದಲ್ಲ, ಈ ಡಿಗ್ರಿ ಮುಗಿದ್ಮೇಲೆ ಒಂದು ವರ್ಷನಾಗಲಿ ಎರಡು ವರ್ಷನಾಗಲಿ ಎಕ್ಸಾಮಿಗೆ ಪ್ರಿಪೇರೆನ್ಸ್ ಮಾಡು.
ಲೈನ್ ಬಂತನ ಮತ್ತೆ ಯಾವಾಗ?
ಇವಾಗ ಬಂದ್ರಿ
ಹ್ಮ್.
ಆಗುತ್ತೆ. ಬಟ್ ಒಂದು ಸ್ವಲ್ಪ ಕಷ್ಟ ಅಂದರೆ ಇವಾಗಿಂದಲೇ ಸ್ಟಾರ್ಟ್ ಮಾಡೋದು. ಅವನು ಡಿಗ್ರಿ ಮಾಡಿರ್ತಾನಲ್ಲ, ಅವಾಗಿಂದ ಸ್ಟಾರ್ಟ್ ನಮಗೆ ಹೇಳೋದಿಲ್ಲ.
ಮಂಚದ ಬೆಡ್ಶೀಟ್ ತೆಗೆದು ಬೇರೆ ಬೆಡ್ಶೀಟ್ ಹಾಸ್ಕೊಳ್ಳಿ. ಮದುವೆವೇನವ್ರು ಅವರೇ ತಂದ್ಕಂದವ್ರೆ, ಅವ್ರು ಇಲ್ಲಿ ಈಚೆಗೆ ಹಾಸ್ಕೊಂಡ್.
ಅಮ್ಮ ಅಮ್ಮ ಏ ಎಲ್ಲ ನೆಗೆದು ಬಿಡುತ್ತೆ ಆಂಟಿ. ಗಬ್ರತಾ ಬೋಬೋ ಅನ್ಬಾರ್ದು ಇನ್ನೊಂದಿನ.
ಇಲ್ಲ ಇಲ್ಲ, ಅವಳು ಬಂದು ನೋಡಿ ಮೇಲ್ ನೋಡಿದ್ಕೆ ಇಲ್ಲಿ
ಹ್ಞೂ ಇಲ್ಲ, ಅವಳು ಎಲ್ಲದಕ್ಕೂ ಹಂಗೆ ಊ ಅಂತಾಳೆ. ಅಮ್ಮ ಹೆಂಗೆ ಹೆಂಗಮ್ಮ ಬೋಬು ಊ ಬೇಡವಾ ನಡಿ ಮತ್ತೆ ಬೋಬೋ ಅಂತೀಯ ಚಂದು.
ಬಡ ಇಲ್ಲ.
ಹ್ಞೂ ಅದಕ್ಕೇನೋ.
ಅಲ್ಲ, ಏನಂತ ಗೊತ್ತಾ, ಬಂದನು ಅಲ್ಲ, ಬರ ಬರೋದ್ ಬೇಡ ಅಂತ ಅನ್ಕೊಂಡಿದ್ದೆ. ಹಾಂ, ಬಂದೆ ಬಂದೆ ಅಂತ ಅಂತ. ಎಲ್ಲ ಈಗ? ಅಲ್ಲ, ಎಲ್ಲಿದ್ದಾನೆ ಎಲ್ಲಿದ್ದಾನೆ ಈಗ? ಕೆಲಸ ಮಾಡ್ತಾವನಾ?
Welcome drink madam ಅವರೇ, ಸ್ಪ್ರೈಟ್.
ಹೌದಾ? ಬಿಸಿನೀರಾ? ಹೌದಾ?
ಹ್ಞೂ ಏನೋ ಹೊಸ್ದಾಗಿವೆಲ್ಲ.
ಅದೇನು ಈ ಚಳಿ.
ಅಂದರೆ
ನಮ್ಮ ಅಮ್ಮನೂ ಇಲ್ಲೇ ಬಂದಿದ್ರಲ್ವಾ, ಸೊ ಹಿಂದಿನ ದಿನವೇ ಅದಕ್ಕೆ ಅವ್ರು ಹೇಳಿದ್ರಂತೆ ಬಂದು ಇಲ್ಲಿ ಊಟ ಮಾಡಿಕೊಂಡು ಮತ್ತೆ ಮನೆಗೆ ಡ್ರಾಪ್ ಮಾಡೋಕ್ಕೆ ಹೇಳ್ತೀವಿ, ಬಂದುಬಿಡಿ ಇಲ್ಲೇ ಡೈರೆಕ್ಟ್ ಅಂತ ಹೇಳಿ. ಸೊ ಇಲ್ಲೇ ಬಂದ್ವಿ, ಅವ್ರ ಮನೇನೂ ಇಲ್ಲೇ ಇದ್ದಿದ್ದು, ಅವ್ರು ರೆಡಿಯಾಗಿ ಹೋಗೋಕ್ಕೆಲ್ಲ ಈಸಿ ಆಗುತ್ತೆ ಅಂತ. ಸೊ ಊಟ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಇಲ್ಲಿಂದ. ಏಕೆಂದರೆ ತುಂಬ ಜನ ಇದ್ದರು, ಅವ್ರ ರಿಲೇಟಿವ್ಸ್ ನಮ್ಮ ರಿಲೇಟಿವ್ಸ್ ಎಲ್ಲ ಇರ್ತಾರಲ್ವ. ನೈಟೇ ಒಂದು ಫಿಫ್ಟಿ ಮೆಂಬರ್ಸ್ ಏನೋ ಇದ್ದರು. ಸೊ ನೈಟ್ ನಾರ್ಮಲಾಗಿ ಅನ್ನ ಸಾಂಬಾರು ಮಾಡಿ ಬಜ್ಜಿ ಮಾಡಿದರು ಅಷ್ಟೇ, ಇನ್ನೇನು ಮಾಡಿರಲಿಲ್ಲ. ಅದಾದಮೇಲೆ ಊಟ ಮಾಡಿಕೊಂಡು ನಾವು ಹೊರಟ್ವಿ. ಇಲ್ಲಿ ನೋಡಿ ಹೆಂಗೆ ಮಲಗಿದೆ, ಕರ್ಕೊಂಬಂದು ಇಲ್ಲಿ ಮಲಗಿಸ್ದೆ.
ಇಲ್ಲಿ ನೋಡಿ ಮಂಗಿರೋ ಸ್ಟೈಲ್ ನೋಡಿ.
ಸೊ ಕಪ್ಪೆ ಮಲಗುತ್ತಲ್ಲ ಹಂಗೆ ಮಲ್ಕೊಂಡಿದೆ.
ಮನೆಗೆ ಬಂದ್ವಿ, ಮಂಗಿರೋ ಸ್ಟೈಲ್. ಇನ್ನೊಂದು ನೋಡಬೇಕು, ಕಾಲು ಕೈಲಿ ಹೆಂಗೆ ಹಿಡ್ಕೊಂಡು ಮಂಗಿರ್ತಾಳೆ ಅಂತ. ಮಕಡೆ ಮಂಕೇಳದ್ ಬಿಡಕ್ಲ ಮಾತ್ರ ನನ್ನಂಗೆ.
ಯಾವ ಬೆಡ್ಶೀಟ್ ನಿಮ್ದು?
ಬೋಬೋ
ಎದ್ದ ತಕ್ಷಣ ಬೋಬೋ, ಎದ್ದ ತಕ್ಷಣ ಬೋಬೋ.
ಓ ಮ್ಯಾಮರಿ ಎಲ್ಲ ಮ್ಯಾಮರಿ
ಅಳಗ್ ಎಲ್ಲದಕ್ಕೂ ಬೊಬ್ಬವೆ, ಆನಿಗೂ ಬೊಬ್ಬವೆ.
ಅಯ್ಯೋ ಮೆಮರಿ,
ಅವ್ವ ಮ್ಯಾಮರಿ ಎಲ್ಲ ಮ್ಯಾಮರಿ ಎಲ್ಲ
ನೀವೇನಾರು ಹೇಳಿ, ಹ್ಞೂ ಅದ್ರದ್ದೇ ಟೆನ್ಷನ್ ಅವಳಿಗೆ.
ಅಲ್ಲಿ ಹೋಯ್ತದ.
ಇಲ್ಲ, ಇಲ್ಲೇ ಉಟ್ಕೋತೀನಿ ಈಗ. ಎರಡು ನಿಮಿಷಕ್ಕೆ ಹಾಕೋ ಅಲ್ಲೋಗ ಒಂದ್ಸಲ. ಇಲ್ಲ,
ಅಮ್ಮ
ನಮ್ಮದೊಂದು ಪಿಳ್ಳೆ ಐತಿ ಈಗ.
ನಡಿಯ ಒಳಗೆ. ಐ, ನಡಿಯ ಒಳಗೆ.
ಅಮ್ಮ ಅಮ್ಮ ನೋಡಿ, ನಿಂಗೆಲ್ಲ ಇಲ್ಲೇ ಇಟ್ಟಾರೆ, ಹೋಗ್.
ಐ, ನಡಿಯ ಒಳಗೆ, ನಡಿ ಒಳಗಡೆ, ನಡಿ, ನಡಿಯ ಒಳಗೆ.
ಬರಕಲ್ಲ ಬರಕಲ್ಲ ನಾವು ಹಂಗಂತಾನ ಬರಕಲ್ಲ.
ಇಲ್ಲ ನೋಡಿ ವಾಲೆ ಇವನಾರ ಹತ್ಕೊಂಡಂಗೆ ನಂಗೆ ನೆನ್ಪು ಮಾಡಬಾರ್ದ, ವಾಲೆ ಹಾಕ್ಬಾರ್ದು ಅಂತ.
ಪಿನ್ನಿಗೆ ಹಾಕೊಂಡಿ ಕರ್ಮ, ಇವಳು ವಿಚಿತ್ರವಾದಳು ಅಂತಾರವ.
ನಾನು ಅವೇ ಒಲೆಯಲ್ಲಿ ಇದ್ದೀನಿ, ಮೊನ್ನೆ ಹಬ್ಬಕ್ಕೆ ಹಾಕಿದ್ನಲ್ಲ, ಬಿಚ್ಚಿರ್ಲಿಲ್ಲ.
ಬಿಚ್ಕೊಡ್ಲಾ?
ಎಂತ ಬಿಚ್ಚೋದು, ಬೇಡ ಬಿಡು, ಬೇಡ ಬಿಡು, ಬೇಡ ಬಿಡು, ಬೇಡ.
ಇವನ್ ಬಿಚ್ಕೊಡ್ತೀನಿ, ನೀವು ಕಾಕ. ಅವ ನಂಗೆ ಕೊಡು, ನಾನು ಹಾಕೊಳ್ತೀನಿ.
ಇದ್ರ ಇದಕ್ಕೆ ತಂದು ಹಾಕತ್ತೀನಿ ಒಂದು ಜೊತೆ ಬಿಚ್ಚಿಡ್ತೀನಿ.
ಹೋಗ್ಯವ, ನಮಿಗೂ ಕೆಲ್ಸ ಐತಿ ಇವತ್ತು.
ಡಿಸೆಂಬರಿಗೆ ಕರ್ಕೊಬರೇ, ಅವ್ರ ಮನೆ ಕೆಲಸ ಎಲ್ಲ ಮಾಡ್ಕೊಡಕ್ಕೆ ಇವನೇ ಆಯತ್ತಾನೆ.
ಇಲ್ಲೇ ಇಟ್ಕೊಳಕತ್ಲೆ ಖುಷಿ ಆಗ್ರನ ಕೆಲಸ ಮಾಡ್ಕೊಡಕಾಯ್ತಾನ ಖುಷಿ ಆಗ್ರನ ಇಲ್ಲೇ ಇಟ್ಕ.
ನಾನ್ ಸ್ಕೂಲ್ ಹೋಗ್ಬೇಕು ನಾಳೆ.
ಓಹೋ ಪರವಾಗಿಲ್ಲ.
ಏನೇ ಬಾ.
ಬರಕ್ ಬಂದೆ ಕಣಿ.
ಚೆನ್ನಾಯ್ತಾ ಅಮ್ಮ? ಅಮ್ಮ ಮೆಮರಿ ಚೆನ್ನಾಯ್ತಾ?
ಬಾ ನೋಡು ನೀನು, ನಾನು ನೋಡ್ದೆ ನೀನು ನೋಡು ಅಂತ.
ಚೆನ್ನಾಯ್ತಾ ಮೆಮರಿ? ನೋಡು, ಕರ್ಕೋಗ ನಮ್ಮ ಮನೆಗೊಂದು ತಗೋಗ ನಮ್ಮ ಮನೆಗೆ. ಮೆಮರಿ ಬೇಕಾ? ಕರಿ ಬಾಬಾ. ಓ ಸುಡ್ ಬರೀ ಹಿಂಗೆ ಓದ್ತೆ ಹೂ ಅಂತ. ಅಯ್ಯೋ
ಭಾರಿ ಖುಷಿ ಪ್ರಾಣಿಗಳು ಕಂಡ್ರೆ.
ಹ್ಞೂ, ಅಲ್ಲೂ ಹಂಗೆ ಮನೆ ತಪ್ಪ ಬಂದವನು ಇಟ್ಕೊಳಕ್ ಹೋಯ್ತಾಳೆ.
ಹ್ಞೂ ಬೇಕವಾ? ಬೇಕಾ?
ತಗೋಗ ನನ್ನ ಮನೆಗೆ.
ಇಟ್ಕೋಯ್ತೀರಾ? ಅಯ್ಯೋ ನಮ್ಮ ಶ್ರುತಿ ಮಗ ಬೇಡ ಪಾಡು.
ಹ್ಞೂ
ಅಜ್ಜಿ ಚಿಕ್ಕಿ ಬತ್ತಾಳಲ್ಲ, ಕಾರಲ್ಲಿ ಹಾಕಿ ಕಳ್ಸು, ಕಾರಲ್ಲಿ ಹಾಕಿ ಕಳ್ಸು.
ಹ್ಞೂ ಹ್ಞೂ
ಅಯ್ಯೋ ಅವು ಯಾವು ಇವು ಬಿಳಿಯುವಂತೆ.
ಹ್ಞೂ ಅವು ಕಪ್ಪಗಿದಾವಲ್ಲ ಅದಕ್ಕೆ.
ಹ್ಞೂ
ಹೋಗೋಣ ಸಾಕು, ಸಾಯಂಕಾಲ ಬರೋಣ ಪೂಜೆ ಮಾ
ಅಯ್ಯೋ ಅವನೇ ಬಿಚ್ಚೋದು, ಅವನೇ ಕಟ್ಟೋದು.
ನೋಡಿ ಅವ್ರು ಎತ್ಕೊಂಬಂದ್ರು ಅಂತ ಇಲ್ಲಿ ಬಂದುಬಿಟ್ಲು ಅಲ್ಲಿ ನೋಡೋದಕ್ಕೆ.
ಮುಗಿಸ್ಕೊಂಡು.
ಎಲ್ಲರಿಗೂ ಇಷ್ಟ, ಎತ್ಕೊಂಡು ಹೋಗ್ಬಿಡ್ತಾರೆ ಚಿಕ್ಕ ಮಕ್ಳಂದರೆ. ಸೊ ಇಲ್ಲೊಂದು ರೋಸು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಮೆರೊಂದು. ಈ ಮದುವೆ ಟೈಮಲ್ಲೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರದ್ದು ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಕ್ಯಾಪ್ಚರ್ ಮಾಡ್ಕೊಂಡು.
ಸೊ ಅಮ್ಮ ಮುಂಚೆನೇ ಹೋಗಿದ್ದರು, ಅಲ್ಲೇ ಸ್ಟೇ ಹಾಕಿದ್ರು. ಹಿಂದಿನ ದಿನ ಹೋಗ್ಬಿಟ್ಟು ನಾನು, ಅಪ್ಪಾಜಿ, ನನ್ನ ಮಗಳು, ನನ್ನ ತಂಗಿ, ತಂಗಿ ಮಗ ಎಲ್ಲ ಆಟೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅವ್ರ ಮನೆಗೆ. ನಮ್ಮ ಮನೆಗೂ ಅವ್ರ ಮನೆಗೂ ಹಾರ್ಡ್ಲಿ ಒಂದು ಹಾಫ್ ಆನ್ ಅವರ್ಗಿನ್ನ ಮುಂಚೆನೇ ಹೋಗ್ತೀವಿ. ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ ಇದೆ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಥರದ ಟ್ರಾಫಿಕ್ ಜಾಮ್ ಆಗಲಿ ಏನೂ ಇಲ್ಲ. ಹಾಫ್ ಆನ್ ಅವರು ಬೇಡ, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟರೊಳಗೆ ಹೋಗ್ಬಿಡ್ತೀವಿ ಅಂತ ಹೇಳ್ಬೋದು. ಯಾವುದೇ ಥರದ್ದು ಇದಿರಲ್ಲ. ಇವತ್ತು ನಾರ್ಮಲಾಗಿ ಸಿಂಪಲ್ ಸ್ಯಾರಿ ಹಾಕಿದ್ದೀವಿ ಪೂಜೆ ಅಂತ ಹೇಳಿ. ಸೊ ನಾನು ನನ್ನ ಮಗಳು ಕಾಂಬಿನೇಷನ್ ಮಾಡಿದ್ವಿ, ಯೆಲ್ಲೋ ಫ್ರಾಕ್ ಗೌನ್ ಹಾಕಿದ್ವಿ. ಸೊ ಹೋಗಿದ ತಕ್ಷಣ ಫಸ್ಟು ನಾವು ಕೂತಿದ್ದೆ ಬ್ರೇಕ್ಫಾಸ್ಟ್ಗೆ. ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತೀವಿ ಎಲ್ಲಿ ಅಂತ ಹೇಳಿದ್ರಲ್ಲ, ಸೊ ಇಲ್ಲೆಲ್ಲ ಏನು ಪ್ರಿಪೇರ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿದ್ರು. ನನಗೂ ಒಂದು ನೆತ್ತಿಗೆ ಹತ್ತಿತ್ತು ಅಲ್ಲಿ ಆ್ಯಕ್ಚುಲಿ ಹಾಕಿಸ್ಕೊಂಡ್ಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ತಿಂದೇ ಇಲ್ಲ, ನೆತ್ತಿಗತ್ತಿ ಕೆಮ್ಮು ಕೆಮ್ಮು ಥರನೇ ಆಗೋಗ್ಬಿಟ್ಟಿತ್ತು. ಸೊ ಆಮೇಲೆ ತಿಂದಿದ್ದಾಯಿತು.
ಅಲ್ಲೆಲ್ಲರೂ ಅವಳನ್ನ ಕರ್ಕೋತೀನಿ ಅವಳನ್ನ ಕರ್ಕೋತೀನಿ ಅಂತಿದ್ರು, ಅದಕ್ಕೆ ನಾನು ಹಿಂಗೆ ಹೇಳಿದೆ.
ಹೋಗ್ದಿದ್ರೆ ಏನ್ ಮಾಡ್ತೀಯ ಪಾಪ? ಅಷ್ಟು ಇಷ್ಟಪಟ್ಟು
ಯಾರು ಕರ್ಕೊಳ್ರ, ಸೇಫಾಗಿ ಕರ್ಕೊಂಡು ಸೇಫಾಗಿ ಬಿಡಿ ಅಷ್ಟೇ. ಆ ಡ್ರೆಸ್ ಜಾರುತ್ತಲ್ಲ, ಬೀಳ್ತಾಳೆ ಅಂತ.
ಎಲ್ಲರ ಹತ್ರ ಹೋಗ್ತಿತ್ತು. ಈಗ ಹೋಗ್ ರಾತ್ರಿ ಕತ್ಲಲ್ಲಿ ಗೊತ್ತಾಗಿಲ್ಲ, ಎಲ್ಲರ ಜೊತೆ ಹೋಗೋಳೆ. ಈಗ ಮುಖ ಚೆನ್ನಾಗಿ.
ಸೊ ಪೂಜೆಗೆ ಇನ್ನೂ ಎಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ಅದನ್ನು ನಾಳೆ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ಸೊ ಇವು ಮೂರು ಜನ ಅವರ ನಮ್ಮ ಅತ್ತೆ ರಿಲೇಟಿವ್ಸು, ಒಬ್ಬರು ಫ್ರೆಂಡು, ಈ ಮಧ್ಯದಲ್ಲಿ ಕೂತಿದ್ದಾರಲ್ಲ ಅವ್ರ ಮನೇಲಿ ನಾನು ಚಿಕ್ಕದ್ರಲ್ಲಿ ಬೆಳೆದಿದ್ದು ಅಂತ ಹೇಳ್ಬೋದು. ಕರ್ಕೊಂಡೋಗಿ ಪಾಪ ನನಗೆ ಊಟ ಎಲ್ಲ ಕೊಡ್ತಿದ್ರು. ನಾನು ತುಂಬ ದಪ್ಪ ಇದ್ದೆ. ಸೊ ನನ್ನ ಮಗಳನ್ನ ನೋಡಿ ಎಲ್ಲ ಹೇಳ್ತಿದ್ರು ಅವರೆಲ್ಲ, ನೀನೇನಿದ್ದೀಯಾ, ನಿನಗಿಂತ ನಿಮ್ಮಮ್ಮ ಎಷ್ಟು ದಪ್ಪಾಗಿದ್ಲು ಗೊತ್ತಾ, ಎತ್ಕೊಳ್ಳೋ ಅಷ್ಟರೊಳಗೆ ಕೈಯೆಲ್ಲ ನೋವು ಬಂದುಬಿಡ್ತಿತ್ತು ಅಂತ ಹೇಳ್ತಿದ್ರು.
ಮಮ್ಮಿ ಈ ಕಡೆ ಬಾ, ಈ ಕಡೆ ಬನ್ನಿ, ಈ ಕಡೆ ಬಂದು ಆಟಾಡಿ, ಈ ಕಡೆ ಬನ್ನಿ, ಈ ಕಡೆ. ಅವಳೆಲ್ಲೆಲ್ಲ ಹೋಯ್ತಾ ಇರ್ತಾಳೆ ಬರೇ. ನಮ್ಗೆ ಅಷ್ಟು ಗೊತ್ತಿಲ್ಲ, ನಮ್ಮ ಅಂಕಿ ಗೊತ್ತಿರ್ಬೋದು, ನಂಗೆ ಗೊತ್ತಿಲ್ಲ. ಅಯ್ಯೋ ಲಿತಿ
ಇಲ್ಲಿ ಇಲ್ಲಿ
ಲಿತಿ, ಈ ಕಡೆಯಿಂದ ಹಿಂಗೆ ಹೋಗಂಗಿಲ್ಲ, ಈ ಕಡೆಯಿಂದ ಹಿಂಗೆ ಹೋಗಂಗಿಲ್ಲ.
ಇಲ್ಲಿ ನೋಡು, ಇಲ್ಲಿ ಇಲ್ಲಿ.
ಓ ನಾಯಿ ಇಲ್ಲ ಇವತ್ತಿಲ್ಲಿ ಅಮ್ಮ.
ಬಿಡ್ಲ ಕೂತು ಸಿ ಹಾಕಿಲ್ಲ ಅಂದಿಲ್ಲ, ನಿಧಾನ ಕೇಳ್ಕ ಅಂತ. ನೀನೇನು? ಅಯ್ಯೋ, ಇವಳುಗಳೇ ಫ್ರೀಯಾಗಿ ಚೆನ್ನಾಗಾಗ್ಬಿಟ್ಟೈತೆ ಇಲ್ಲ ಅಡ್ಡಾಡಕ್ಕೆ. ಮಾಡ್ಕೊಟ್ಟಂಗೆ ಮಾಡ್ಕೊಟ್ಟಂಗೆ ಮಾಡೋದವಳು. ಅವಳ ಜೊತೆ ಸೇರ್ಕೊಂಡು ಏನು ಒಳ್ಳೆ ಇದಾಗ್ಬಿಡುತ್ತೆ ಇಬ್ರಿಗೂ. ಸುಗ್ಗಿ ಕುಡಿಬೇಕಲ್ಲ.
ಇವಳು ಇಲ್ಲೇ ಮುಗಿಸ್ಕೊಂಡ ಕುಣಿಯಕ್ಕಿಂತ ಮುಂಚೆ ಡ್ಯಾನ್ಸ್
ಬಬ್ಲಿ, ಹಾಯ್ ಹಾಯ್. ಓ, ಎಲ್ಲಿ?
ಅದು ಓದ್ತೀನಿ ಐದು ನಿಮಿಷ ಬಾ.
ಇಷ್ಟೊತ್ತಿಗೆ ಮಾಡೋದಕ್ಕೆ ಆಗ್ಲಿಂದನೇ ಕರಿತಿದ್ರೆ ನಮ್ಮ. ನಾನು ಹೆಂಗಮ್ಮ ಊಟ ಮುಗಿಸ್ಕೊಂಡ್ ಬಂದೆ ಮಗಿಗೆ.
ಇಲ್ಲ, ಇವತ್ತಿಲ್ಲ, ಇವತ್ತು ಮುಗ್ಸಾಗೋದು, ನಾಳೆಗೆ ಒಂದಿನ ಲಾಸ್ಟ್.
ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಇಲ್ಲಿ ಇಲ್ಲಿ ಬೇಕು, ಇಲ್ಲಿ ಇಲ್ಲಿ ಚಿನ್ನಿ ಇಲ್ಲಿ. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಬೆಂಗಳೂರಿಗೆ ಅವ್ರು ನಮ್ಮನೇಲಿ ಬಂದೇ ಇಲ್ವಲ್ಲ.
ನಮ್ಮನೆಗೂ ಬನ್ನಿ, ನಮ್ಮನೆ ಹತ್ರ ಈಗ ಸ್ವಲ್ಪ ದೂರ.
ಎಲ್ಲವ ಶನಿವಾರ ಹೋಯ್ತಾರೆ, ಭಾನುವಾರ ಬರ್ತಾರೆ. ಅಲ್ಲೇ ಅಂತಲ್ಲ ನಿಮ್ ಸೀಮಂತ ಐತಲ್ಲ.
ಹ್ಮ್, ಅಲ್ಲೇ.
ಸಿಗ್ತಿರಲ್ ಬಿಡಿ ಎಲ್ಲ ಅಲ್ಲೇ.
ಸಿಗ್ತೀವಿ.
ಇನ್ನೇನಾಗಬೇಕು? ಮೇಘನ ಬರ್ತಡೆ.
ಹೋಗ್ಬಾ, ನೀನು ಹೋಗಿಲ್ವಲ್ಲ ಕಾವ್ಯಕ್ಕ.
ಶನಿವಾರ ಹೋಗಿ ಭಾನು ಸೋಮವಾರ ಡ್ಯೂಟಿ ಇರೋದು ರಜೆ.
ಶನಿವಾರ ಸಾಯಂಕಾಲ ಬಂದ್ರಾಯ್ತು ಒಂದು ಹತ್ತು ನಿಮಿಷ.
ಅಲ್ಲಿ ಬೇಗ ಬಂದ್ರೆ ಬರ್ತೀವಿ. ಬೇಗ ಬಂದ್ರೆ ಅಲ್ಲೇ ಬಂದು ಬರ್ತಾರೆ. ಇನ್ನು ಅಂಕಿತ ಮನೆ ದೂರ ಬರೋದ್ ತಗ.
ಈಗ ನಮ್ಮನೇನು ಹೆಂಗಿದೆ ಬಬ್ಬಿ? ಬಬ್ಬು ಬಬ್ಬ ಬಬ್ಬು ಚಿನ್ನಿ ಹೆಂಗಿದೆ ಬಬ್ಬು? ಹೆಂಗಿದೆ? ಹಾಂ, ಹಾಯ್ ಹೇಳು ಬಬ್ಬುಗೆ. ಶೇಖಂಡ್ ಕೊಡು, ಕೊಡುತ್ತೆ ಅದು. ಶೇಖಂಡ್ ಕೊಡು. ಕೊಡಲ್ಲ ನೀನು? ಕೊಡಲ್ವ ಅದು? ಬಾಯ್ ಅಂತೆ, ಬಾಯ್ ಮಾಡು ಚಾರ್ಲಿ. ಚೆನ್ನಾಯ್ತಾ? ಕರ್ಕೋಗೋಣ ನಮ್ಮನೆಗೆ ಚಿನ್ನಿ, ಕರ್ಕೋಗೋಣ. ಬೊಬ್ಬ ಅದೇ ಬೋಬೋ, ಇನ್ನೆಲ್ಲಿ ಬೇಕು ಬೇರೆ ಬೋವು? ಅದೇ ಬೋಬೋ, ಇದೇ ಬೋಬೋ ಕಣ. ಬೇಡವಾ ಇದು?
ನಾಳೆ ವ್ಲಾಗಲ್ಲಿ ನಾನು ಪೂಜೆದೆಲ್ಲ ಹೇಗಾಯಿತು ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇದೇ ತುಂಬ ಆಗಿರ್ತಲ್ಲ, ನಿಮಗೂ ನೋಡೋದಕ್ಕೆ ಇದಾಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಇನ್ಸ್ಟಾಗ್ರಾಮಿಗೆ ಬೇಕು ಅಂತೇಳಿ ಸ್ವಲ್ಪ ವೀಡಿಯೋಸ್ನ ಮಾಡ್ಕೋತಾ ಇದ್ದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care. ಮುಂದಿನ ವ್ಲಾಗ್ಗಳನ್ನು ಮಿಸ್ ಮಾಡಿದೆ ನೋಡಿ. ಬಾಯ್.